ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro media ವತಿಯಿಂದ ಸಂತೋಷ ವ್ಯಕ್ತ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಸುಲಭವಾಗಿ ನೀವು ಮಾಡಿಕೊಳ್ಳುವಂತಹ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಈ ತಂತ್ರವನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳು ಮಂಜಿನಂತೆ ಕರಗಿ ನಿಮ್ಮ ಜೀವನ ಬಹಳ ಸುಂದರವಾಗಿ ಸುಖಮಯವಾಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ. ತಂತ್ರ ಅಂದ ತಕ್ಷಣ ಏನು ಅಂದರೆ, ನಾವು ಮಾಡುವಂತಹ ಕೆಲಸವನ್ನು ಏನು ಹೇಳ್ತೀವಿ ಅದನ್ನು ಕರೆಕ್ಟಾಗಿ ಮಾಡೋದನ್ನ ತಂತ್ರ ಅಂತ ಹೇಳಿ ಕರಿತೀವಿ. ತಂತ್ರವನ್ನು ಮಾಡಬೇಕಾದ್ರೆ ನಮಗೆ ಶ್ರದ್ಧೆ, ಭಕ್ತಿ, ನಿಷ್ಠೆ ಎಲ್ಲವೂ ಕೂಡ ಇರಬೇಕಾಗತ್ತೆ. ನಾನು ಹೇಳುವಂತಹ ತಂತ್ರ ಇದೆಯಲ್ಲ, ಇದನ್ನು ಅತಿ ಬಡವರಿಂದ ಅತಿ ಶ್ರೀಮಂತರ ತನಕ ಯಾರು ಬೇಕಾದ್ರೂ ಮಾಡ್ಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ತಂತ್ರ. ಇದಕ್ಕೆ ಒಂದು ಕಪ್ಪು ಅರಿಶಿಣದ ಕೊಂಬು ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಕಪ್ಪು ಅರಿಶಿಣದ ಕೊಂಬನ್ನು, ಒಂದು ಕೊಂಬನ್ನು ತಂದು ಅಷ್ಟಮಿ ಅಥವಾ ಅಮಾವಾಸ್ಯೆಯ ದಿನ ಎಡಗೈಯಲ್ಲಿ ಹೀಗೆ ಇಟ್ಕೋಬೇಕು. ಆ ಕೊಂಬನ್ನು ಎಡಗೈಯಲ್ಲಿ ಹೀಗೆ ಇಟ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೂರ ಎಂಟು ಸರಿ ಆ ಒಂದು ಅರಿಶಿಣದ ಕೊಂಬನ್ನೇ ನೋಡ್ತಾ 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 ಮಾಡಬೇಕು. ಅರಿಶಿಣದ ಕೊಂಬು ಕಪ್ಪು ಅರಿಶಿಣದ ಕೊಂಬು, ಯೆಲ್ಲೋ ಕಲರ್ದಲ್ಲ, ಅರಿಶಿಣದ ಕೊಂಬಲ್ಲ, ಕಪ್ಪು ಅರಿಶಿಣದ ಕೊಂಬು ಯಾವ ಗ್ರಂಥಿಗೆ ಅಂಗಡಿಯಲ್ಲಿ ಬೇಕಾದ್ರೂ ಸಿಗುತ್ತೆ. ಅದನ್ನು ಕೈಯಲ್ಲಿ ಎಡಗೈಯಲ್ಲಿ ಹೀಗೆ ಇಟ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೂರ ಎಂಟು ಸರಿ ಹೇಳಬೇಕು. ನೂರ ಎಂಟು ಸರಿ ಹೇಳಿ ನಿಮ್ಮ ತಲೆಗೆ ಮೂರು ಸಲ ಸೀದಾ, ಮೂರು ಸಲ ಉಲ್ಟಾ, ಮೇಲೆ ಕೆಳಗೆ ಮೂರು ಸಲ ಮಾಡಿ ಆ ಒಂದು ಅರಿಶಿಣದ ಕೊಂಬಿದೆಯಲ್ಲ ಅದನ್ನು ಚೆನ್ನಾಗಿ ಜಜ್ಜಬೇಕು. ಅದನ್ನು ಚೆನ್ನಾಗಿ ಜಜ್ಜಿ ಅದನ್ನು ಪುಡಿ ಮಾಡಿ ದಕ್ಷಿಣ ದಿಕ್ಕಿಗೆ, ದಕ್ಷಿಣ ಅಂದರೆ ನಿಮಗೆಲ್ಲ ಗೊತ್ತಿದೆ, ಯಮನ ಸ್ಥಾನ ಅಂತ ಹೇಳ್ತೀವಿ, ಅಂತಹ ಸ್ಥಾನವಾಗಿರ್ತಕ್ಕಂಥ ದಕ್ಷಿಣ ದಿಕ್ಕಿಗೆ ತಗೊಂಡೋಗಿ ಈ ಒಂದು ಪುಡಿಯನ್ನು ಒಂದು ರಸ್ತೆಯ ಮೂಲೆಯಲ್ಲಿ ಆ ಪುಡಿಯನ್ನು ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ತಿರುಗಿ ನೋಡದೆ ಬಂದು ಬಂದ್ಬಿಡಬೇಕು. ಈ ಒಂದು ಪ ಒಂದು ತಂತ್ರವನ್ನು ಒಂಬತ್ತು ಅಷ್ಟಮಿ ಅಥವಾ ಒಂಬತ್ತು ಅಮಾವಾಸ್ಯೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡಿ. ಒಂದ್ಸಲ ಅಷ್ಟಮಿ ಮಾಡೋದು, ಇನ್ನೊಂದ್ಸಲ ಅಮಾವಾಸ್ಯೆ ಮಾಡೋದು, ಇದನ್ನೆಲ್ಲ ಮಾಡಬೇಡಿ. ಕರೆಕ್ಟಾಗಿ ಒಂಬತ್ತು ಅಷ್ಟಮಿ ಮಾಡಿ, ಇಲ್ಲ ಒಂಬತ್ತು ಅಮಾವಾಸ್ಯೆ ಮಾಡಿ. ಈ ಒಂದು ತಂತ್ರ ಇದೆಯಲ್ಲ, ಇದು ಬಹಳ ಸರಳವಾಗಿರ್ತಕ್ಕಂಥ ತಂತ್ರ. ನಿಮ್ಮ ಸರ್ವ ಕಷ್ಟಗಳು ಬಗೆಹರಿದು ಬಿಡುತ್ತೆ. ನೀವೇನು ಎಡಗೈಲಿ ಇಟ್ಕೊಂಡಿರ್ತೀರಾ, ನಿಮ್ಮ ಪೂರ್ತಿ ನೆಗೆಟಿವ್ ಎನರ್ಜಿ ಆ ಕಪ್ಪು ಅರಿಶಿನ ತಗೊಳುತ್ತೆ, ಆಕರ್ಷಣೆ ಮಾಡ್ಕೊಂಡ್ಬಿಡುತ್ತೆ. ಅದನ್ನು ಆಮೇಲೆ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ, ಪುಡಿ ಮಾಡಿಬಿಟ್ಟು ತೊಗೊಂಡೋಗಿ ಹಾಕ್ಬೋದು. ಮಂತ್ರ ಯಾವ್ದು ಯಾವ್ದು ಹೇಳ್ಬೇಕು ಗುರುಗಳೇ ಅಂತ ಎಲ್ಲರಿಗೂ ಕುತೂಹಲ ಇದೆ. ಆ ಕಪ್ಪು ಅರಿಶಿಣದ ಒಂದು ತುಂಡನ್ನು ಕೈಯಲ್ಲಿ ಇಟ್ಕೊಂಡು ಐಂ ಹ್ರೀಂ ಶ್ರೀಂ, ಐಂ ಹ್ರೀಂ ಶ್ರೀಂ ಮಹಾಕಾಲಿಕೆ ಓಂ ಪಟ್ ಸ್ವಾಹ, ಈ ಮಂತ್ರವನ್ನು ನೂರ ಎಂಟು ಸರಿ ಹೇಳಿದ್ರೆ ಸಾಕು. ಇನ್ನೂ ಜಾಸ್ತಿ ಹೇಳಿದ್ರೆ ತುಂಬ ಒಳ್ಳೆಯದು. ನೂರ ಎಂಟು ಸರಿ ಹೇಳಿದ್ರೆ ಸಾಕು. ಈ ರೀತಿಯಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಂಬಂದ್ಬಿಟ್ರೆ ನಿಮ್ಮ ಎಲ್ಲ ಕಷ್ಟಗಳು, ಎಲ್ಲ ನೆಗೆಟಿವ್ ದೃಷ್ಟಿ ಇರ್ಬೋದು, ಪ್ರತಿಯೊಂದು ಕೂಡ ಆ ಕಪ್ಪು ಅರಿಶಿನ ಎಳ್ಕೊಳ್ಳುತ್ತೆ. ಅದು ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರವಾಗಿರುತ್ತೆ. ಈ ತಂತ್ರವನ್ನು ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದಷ್ಟು ಅನುಕೂಲ ಮತ್ತು ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಗಳು ಆಗುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.